ಅಳ್ತಾ ಇದ್ದಾಳೆ. Hi guys, welcome to Harishthanu YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಬ್ಯಾಂಗ್ಳೂರಲ್ಲಿ ಇದ್ದೀವಿ. ಅಪ್ಪು ಸಮಾಧಿ ನೋಡೋಕೆ ಹೋಗ್ತೀವಿ. ಅದನ್ನು ನಾನು, ತನು, ವಿದ್ಯಾ, ಚೈತ್ರ ವಿಡಿಯೋ ಮಾಡ್ತಿದ್ದಾಳೆ. ಚೈತ್ರ ಸೈಡಿಗೆ ಬರ್ರಿ. ಹೇಮಂತ ನಡಿ. ಕಣ್ಣು ನೋಡ್ರಿ, ಕಣ್ಣು. ನಮ್ಮ ಅಕ್ಕ ಅದೇನೋ. ಗೈಸ್, ನಾವಿವಾಗೆಲ್ಲ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದೀವಿ. ನಮ್ಮ ಅಕ್ಕನೂ ಬಂದಿದ್ದಾರೆ. ಅಕ್ಕ, ಲಕ್ಷ್ಮಕ್ಕ, ಹಾಯ್ ಮಾಡಿ. ತನು ಕಾಣಿಸ್ತಾನೆ ಇಲ್ಲ. ಎಲ್ಲ ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದೀವಿ ಗೈಸ್, ಬಸ್ಸಿಗೆ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಕ್ಕ, ಇದು ಯಾವ್ದು ಆಂಜನೇಯ ಸ್ವಾಮಿ ದೇವಸ್ಥಾನ?
ಆಂಜನೇಯ ದೇವಸ್ಥಾನ.
ಆಂಜನೇಯ ದೇವಸ್ಥಾನ ಅಷ್ಟೇ.
ರಾತ್ರಿ ಟೈಮ್ ಬರ್ಕೊಂಡು.
ನೋಡ್ರಿ, ಇಲ್ಲಿ ಡ್ರೆಸ್ ಕೋಡ್ ಕೂಡ ಹಾಕಿದ್ದಾರೆ. ಬೆಂಗಳೂರಲ್ಲಿ ಪ್ರತಿ ಒಂದು ದೇವಸ್ಥಾನದಲ್ಲೂ ಈ ಥರ ಡ್ರೆಸ್ ಕೋಡ್ ಹಾಕಿರ್ತಾರೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಯಾವುದು ಲಕ್ಷ್ಮಿ ಅನ್ಸುತ್ತೆ ಇದು ದೇವಸ್ಥಾನ. ಸಖತ್ತಾಗೈತೆ. ಲಕ್ಷ್ಮಿ ದೇವಸ್ಥಾನ ಅನ್ಸುತ್ತೆ ಇದು. ಗೈಸ್, ಫೈನಲಿ ಅಪ್ಪು ಸಮಾಧಿಗೆ ರೀಚ್ ಆಗಿದ್ದೀವಿ. ಅದು ಡಾಕ್ಟರ್ ಅಪ್ಪು ಅವ್ರದ್ದು ಡ್ಯಾಡಿ ಸಮಾಧಿ. ಆ ಕಡೆ ನಮ್ಮ ತನು ಅಳ್ತಾ ಇದ್ದಾಳೆ, ವಿದ್ಯೆನೂ ಅಳ್ತಾ ಇದ್ದಾಳೆ, ಚೈತ್ರನೂ ಅಳ್ತಾ ಇದ್ದಾಳೆ, ತನು ಅಳ್ತಾ ಇದ್ದಾಳೆ. ಇದೇ ಅಪ್ಪು ಸಮಾಧಿ.
ಇಲ್ಲಿ ಕಾಣಲ್ಲ, ಆ ಕಡೆ.
ತುಂಬಾ ಜನ ಬಂದವ್ರು ನೋಡಕ್ಕೆ.
ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು.
ಗೈಸ್, ಇದು ಅಪ್ಪು ಅವರ ಅಮ್ಮನ ಸಮಾಧಿ, ಪಾರ್ವತಮ್ಮ. ಸಿಕ್ಕಾಪಟ್ಟೆ ಜನ ಗೈಸ್.
ಕಾದರು ನೋಡಲು ನಿನ್ನ ಮುಖ ತಿಳಿಯೋ ಅವರ.
ರಾಜ್ಕುಮಾರ್ ಅವರ ಸಮಾಧಿ. ಮೂರು ಜನದ್ದು ಸಾಲಿ ಹಾಕಿದ್ದಾರೆ, ಅವ್ರ ಅಮ್ಮಂದು ಮಧ್ಯೆ ಹಾಕಿದ್ದಾರೆ ಗೈಸ್. ಗೈಸ್, ಅದು ಯಾಕೆ ಆ ಥರ ರೆಡಿ ಮಾಡಿದ್ದಾರೆ ಅಂದರೆ, ಇವತ್ತು ಅವರಮ್ಮ ಸತ್ತೋಗಿರೋ ದಿನ ಅಂತ ಗೈಸ್. ಅದಕ್ಕೆ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಅವ್ರದ್ದು ಮೂವೀಸ್ದು ಪಿಕ್ಚರ್ ಹಾಕಿದ್ದಾರೆ. ಮೇ ಬಿ ಇಲ್ಲಿ ಸಾಯಂಕಾಲ ನೀರು ಬಿಡ್ತಾರೆ ಅನ್ನೋ ಗೊತ್ತಿಲ್ಲ. ಇಲ್ಲಿ ಫುಲ್ಲು ಅವ್ರದ್ದು ಮೂವಿದು ಇದು ಹಾಕಿದ್ದಾರೆ ಪೋಸ್ಟರ್ಸ್.
Tanu, how is it feels?
ಅಳು ಬರ್ತಿದೆ ಬಾಳ.
ತನುಗಳು ಬರ್ತಿದೆ. ವಿದ್ಯಾ, ನಿಂಗೆ?
ಫುಲ್ ಬೇಜಾರ್.
ಅಕ್ಕ, ನಿಂಗೆ ಅಳು ಬರ್ತೈತಾ?
ಈ ತರ.
ಇದೇನು ವೇಸ್ಟ್ ಲೇಡಿದೆ. ಗೈಸ್, ಅಪ್ಪು ಸಮಾಧಿ ಪಕ್ಕನೇ ಅಂಬರೀಷ್ ಅವ್ರ ಸಮಾಧಿನೂ ಇದೆ.
ಗ್ಯಾಪ್ ಯಾಕೆ ನನ್ನ ತೋರಿಸ್ತೀಯ?
ನೀನೊಂಥರ ನಮ್ಮ ವ್ಲಾಗಿಗೆ ರೋಸ್ಟೆಡ್ ಪರ್ಸನ್ ನೀನು.
ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡ.
ಅದೇ ಬರುತ್ತೆ ವ್ಲಾಗ್ ಫುಲ್ ಸೌಂಡು. ಕಾಲೆತ್ತಿಡು. ಈ ಕಡೆ ಸ್ಮಶಾನ, ಸಾರಿ ಸ್ಮಶಾನ ಅಂತೀನಿ, ಬಾಡಿ ಗೊತ್ತಾಕಿದ್ದಾರೆ ಸಮಾಧಿ.
ಏ, ಮುಂಚೆಯಿಂದ ಅಲ್ಲ, ಮುಂಚೆಯಿಂದ ಹಂಗೆ ಇರ್ಬೇಕು ಕಣಕ್ಕ ಅದು.
ಗೈಸ್, ಅಲ್ಲಿಂದ ನಾವು ಸೀದಾ ಇಸ್ಕಾನ್ ಟೆಂಪಲ್ ಬಂದ್ವಿ. ISKCON temple photos, videos not allowed. Thanks for watching this video.